ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ಜಿ ಕೆ ಕ್ವಶನ್ ಸೀರೀಸ್ ಏನ್ ಮಾಡ್ತಾ ಇದೀವಿ, ಸೊ ಅಪ್ಕಮಿಂಗ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ. So very important for industrial extension officer ಆಗಿರ್ಬೋದು, land survey groups related, P S I exam ಆಗಿರ್ಬೋದು. ಇವತ್ತು ಭಾರತದ ಸಂವಿಧಾನ ಮತ್ತು ಆಡಳಿತದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ವಿಡಿಯೋ ಎಂಬತ್ತೆರಡು ನಾವು ಮಾಡ್ತಿರ್ತಕ್ಕಂಥ ಸೀರೀಸ್ ಅಲ್ಲಿ ಬೇರೆ ಬೇರೆ ಎಕ್ಸಾಮ್ಸ್ಗೆ ಏನು ಜಿ ಕೆ ಸಂಬಂಧಪಟ್ಟಂತೆ ಇತ್ತೀಚಿನ ಒಂದು ಒನ್ ಇಯರ್ ಅಲ್ಲಿ ಮಾಡಿದೀವಿ, ಎಲ್ಲ ಕೂಡ ನಮ್ಮ ಜಿ ಕೆ ಪ್ಲೇಲಿಸ್ಟ್ ಅಲ್ಲಿ ಸಿಗುತ್ತೆ. ಹಂಡ್ರೆಡ್ ಪ್ಲಸ್ ವಿಡಿಯೋಸ್ ನಿಮಗೆ ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ಅದು ಸಂವಿಧಾನ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಓಕೆ, ಹಾಗೆ ಗ್ರಾಮೀಣಾಭಿವೃದ್ಧಿ ಸಂಬಂಧಪಟ್ಟಂತೆ, ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ. ಓಕೆ, ಸೊ ಲಿಂಕ್ಸ್ನ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದ್ರೆ ಮಾಡ್ಕೊಳ್ಳಿ ಸ್ನೇಹಿತರೆ, ಅದ್ರ ಲಿಂಕು ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಫೈನ್. ಸೊ ಬನ್ನಿ ಹಾಗಾದ್ರೆ ನಾವು ಡೈರೆಕ್ಟ್ ಕ್ವಶನ್ಸ್ಗೆ ಹೋಗ್ತೀನಿ. Welcome all, very good morning sir, very good morning, welcome. Okay, shall we start the class? Yes, simple ಆಗಿರುತ್ತೆ. ಇತ್ತೀಚೆಗೆ ಇನ್ನೂ kpsc ಸ್ವಲ್ಪ ಎಚ್ಚೆತ್ಕೋಬೇಕಾಗತ್ತೆ. ಈ ಥರ ಕ್ವಶನ್ಸ್ಗಳು ಬರ್ತಾ ಇರ್ತವೆ, ಅವರು ಅಪ್ಡೇಟೇ ಆಗಿರಲ್ಲ. ಈಗ ಫಾರ್ ಎಕ್ಸಾಂಪಲ್ ಈ ಕ್ವಶನ್ ನೋಡಿ, ಭಾರತದ ಮುಖ್ಯ ಚುನಾವಣಾ ಆಯುಕ್ತರು ಈ ಕೆಳಕಂಡಂತೆ ನೇಮಿಸಲ್ಪಡುತ್ತಾರೆ. ಇದು ಇತ್ತೀಚೆಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಬಂದಿರತಕ್ಕಂಥ ಕ್ವಶನ್. ಇಲ್ಲೇನಿದೆ, ಭಾರತದ ಪ್ರಧಾನಮಂತ್ರಿ ಸಲಹೆ ಮೇರೆಗೆ ರಾಷ್ಟ್ರಪತಿಯವರಿಂದ, ಸಚಿವ ಸಂಪುಟದಿಂದ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು, ಭಾರತದ ಸಂಸತ್ತು. ಆಕ್ಚುಲಿ the right answer ನಿಮಗೆ ಎಲ್ ಇಲ್ಲಿ ಇದು ಇಲ್ಲಿ ಆಪ್ಷನ್ ಅಲ್ಲಿ ಇರೋದಲ್ಲ, ಈಗ ಅಪ್ಡೇಟ್ ಆಗಿದೆ. ಓಕೆ, ವೆರಿ ಇಂಪಾರ್ಟೆಂಟ್ ಅದು. ಭಾ ಮೊದಲು ಯಾವ್ದಿತ್ತು, ಭಾರತದ ಪ್ರಧಾನಮಂತ್ರಿ ಏನಿ ಏನಿರ್ತಾರೆ ಅವರ ಸಲಹೆ ಮೇರೆಗೆ, ಮಂತ್ರಿಮಂಡಲದ ಸಲಹೆ ಮೇರೆಗೆ, ಪ್ರಧಾನಮಂತ್ರಿ ನೇತೃತ್ವದ ಮಂತ್ರಿಮಂಡಲ ಸಲಹೆ ಮೇರೆಗೆ ರಾಷ್ಟ್ರಪತಿಯವರು ಆಯ್ಕೆ ಮಾಡ್ತಾ ಇದ್ರು. ಈ ಕೊಟ್ಟಿರೋ ಆಪ್ಷನ್ಸ್ ಅಲ್ಲಿ this is correct, but ಇದು ಅಪ್ಡೇಟ್ ಆಗಿದೆ ಇವರು, ಬಟ್ kpsc ಅವರಿಂದ ಅಪ್ಡೇಟ್ ಆಗಿಲ್ಲ. The two thousand twenty three act, okay, election commissioner, chief election and other election commissioner services ಬೇರೆ ಬೇರೆ ಒಂದು ರಿಲೇಟೆಡ್ ಆಕ್ಟ್ ಅಂತ ಬರುತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರು. ಓಕೆ, ಕಾಯ್ದೆ ಇಪ್ಪತ್ನಾಲ್ಕು ಇಂದ ಸ್ಟಾರ್ಟ್ ಆಗುತ್ತೆ. ಅಂಡ್ ಈ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಒಂದು election commissioner and others commissioners the ಕಾಯ್ದೆಯನ್ನ replace ಮಾಡುತ್ತೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳುತ್ತೆ, ಒಂದು ನನ್ನ ಡೀಟೇಲ್ ಆಗಿ ಹೇಳ್ಬಿಡ್ತೀನಿ, ಯಾಕಂದ್ರೆ ನೆಕ್ಸ್ಟ್ ಕ್ವಶನ್ ತಗೊಂಡಾಗ ಈ ತರ ಕ್ವಶನ್ಸ್ ಕೂಡ ಬರ್ತವೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಹೆಂಗ್ ಬರ್ತವೆ, ಇದು ಒಂದು ಕೇಸ್ ಇರುತ್ತೆ, ಯಾವುದು ಅನೂಪ್ ಭಂಡಾರಿ ಕೇಸ್ ಅಂತ. ಓಕೆ, ಅದರಲ್ಲಿ ಒಂದು ಕೇಸಲ್ಲಿ ಜಡ್ಜ್ಮೆಂಟ್ ಕೊಡ್ತಕ್ಕಂಥದ್ದು ಅಂದ್ರೆ ಚೀಫ್ ಎಲೆಕ್ಷನ್ ಕಮಿಷನರ್ ಎಲ್ಲ ಸಂವಿಧಾನಾತ್ಮಕವಾಗಿರ್ತಕ್ಕಂಥವ್ರನ್ನ ಆಯ್ಕೆ ಮಾಡ್ತಕ್ಕಂಥ ಒಂದು ಎಲೆಕ್ಷನ್ ಕಮಿಷನ್, ಅಲ್ಲಿಂದವ್ರನ್ನ ಸಿಂಪಲ್ ಆಗಿ ಆಯ್ಕೆ ಮಾಡಬಾರ್ದು. ಓಕೆ, ಅದಕ್ಕೆ ಅಪೋಸಿಷನ್ ಪಾರ್ಟಿ ಅವರು ಕೂಡ ಇರಬೇಕು ಅಂತ ಹೇಳಿ ಏನ್ ಮಾಡ್ತಾರೆ, ಇಲ್ಲಿ prime minister, Lok Sabha opposition party, C J ಇರಬೇಕು ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಹೇಳುತ್ತೆ. ಆಗ ಈ ಒಂದು ಇದಕ್ಕೆ ಅಮೆಂಡ್ಮೆಂಟ್ ತರ್ತಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಯ್ದೆ ಬರುತ್ತೆ. ಓಕೆ, ಸೊ ಈ ಕಾಯ್ದೆಯಲ್ಲಿ prime minister, leader of opposition and union cabinet minister nominated by the prime minister, ಇವ್ರು ಮೂರು ಜನ ಸೇರಿ ಆ ಎಲೆಕ್ಷನ್ ಕಮಿಷನ್ನ, ಚೀಫ್ ಎಲೆಕ್ಷನ್ ಕಮಿಷನರ್ ಅದರ ಕಮಿಷನ್ ಆಯ್ಕೆ ಮಾಡೋದು ಅಂತ ಬರುತ್ತೆ. ಸೊ ಇದು the way of ಏನೋ ಎಲೆಕ್ಟಿಂಗ್ the election chief election commissioner. ಇದು ಗೊತ್ತಿರಲಿ. ಸೊ ಒಂದೊಂದ್ಸಲ ನೆಕ್ಸ್ಟ್ ಅಪ್ಕಮಿಂಗ್ ಅಲ್ಲಿ ಮೋಸ್ಟ್ಲಿ ಅಪ್ಡೇಟ್ ಆಗುತ್ತೆ ಎಲ್ಲ ಕ್ವಶನ್ಸ್ ಪೇಪರ್ಗಳಲ್ಲೂ ಕೂಡ. ಸೊ ಇದನ್ನ ನೀವು ನೋಡ್ಕೋಬೇಕು. ಅಂಡ್ ಇವ್ರು ಯಾವ ಬೇಸಿಸ್ ಮೇಲೆ ಸೆಲೆಕ್ಟ್ ಮಾಡ್ತಾರೆ, ಇದಕ್ಕೊಂದು ಸರ್ಚ್ ಕಮಿಟಿ ಇರುತ್ತೆ. ಅದನ್ನ ಲಾ ಮಿನಿಸ್ಟರ್, ಓಕೆ, ಕಾನೂನು ಮಂತ್ರಿ, ಕೇಂದ್ರದ ಕಾನೂನು ಮಂತ್ರಿ ಏನಿರ್ತಾರೆ, and other two members not below the rank of secretary, ಅವರು ಸರ್ಚ್ ಮಾಡಿ ಐದು ಕ್ಯಾಂಡಿಡೇಟ್ ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಐದರಲ್ಲಿ ಒಬ್ರನ್ನ ಈ ಒಂದು ಕಮಿಟಿ ಆರಿಸ್ತಕ್ಕಂಥದ್ದು. ಸೊ ಇದು ಗೊತ್ತಿರಲಿ. So very important. Fine. ಇನ್ನು ಚೀಫ್ ಎಲೆಕ್ಷನ್ ಎಲೆಕ್ಷನ್ ಕಮಿಷನರ್ ಕಾಯ್ದೆ ಯಾವ ವಿಧಿ ಬರುತ್ತೆ ಕಮೆಂಟ್ ಮಾಡಿ, ಅದು ನಿಮ್ಗೆ ಗೊತ್ತಿರಬೇಕು. ಸೊ ಸುದ್ದಿಯಲ್ಲಿದ್ದಾಗ ಈ ತರದ ಕ್ವಶನ್ಸ್ಗಳು ಯಾವುದೇ ಬೇಕಾದ್ರೂ ಕೇಳ್ಬೋದು ಸ್ನೇಹಿತರೆ. ಫೈನ್. ಮತ್ತೆ ಏನ್ ಕೇಳ್ಬೋದು, ಈ ಒಂದು ಕಾಯ್ದೆ ಯಾವ್ದನ್ನ ರೀಪ್ಲೇಸ್ ಮಾಡಿದೆ, ಯಾವ ಕಾಯ್ದೆ ರೀಪ್ಲೇಸ್ ಮಾಡಿದೆ ಅಂತ ಕೂಡ ಕೇಳ್ತಾರೆ. ನೈನ್ಟೀನ್ ನೈನ್ಟಿ ಒನ್ ಕಾಯ್ದೆಯನ್ನ ರೀಪ್ಲೇಸ್ ಮಾಡಿದೆ. ಓಕೆ, ಯಾವ ಕಾಯ್ದೆ? Nineteen ninety one election commissioner, ಚುನಾವಣಾಧಿಕಾರಿ, ಮುಖ್ಯ ಚುನಾವಣಾಧಿಕಾರಿ ಮತ್ತು ಅದರ್ ಎಲೆಕ್ಷನ್ ಕಮಿಷನರ್ ಸಂಬಂಧಪಟ್ಟಂತೆ ಸರ್ವಿಸಸ್, ಅವ್ರಿಗೇನು ಗ್ರಾಂಟ್ಸ್ ಏನೇನಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಕಾಯ್ದೆ ಇದು. ಫೈನ್. ಸೊ ನೆಕ್ಸ್ಟ್ ಬರ್ತೀನಿ. ನೋಡಿದ್ರ, ನಾನು ನಿಮ್ಗೆ ಅದನ್ನೇ ಹೇಳಿದ್ದು. ಈ ಕ್ವಶನ್ ನೋಡಿ, ಸ್ವಪ್ನಿಲ್ ತ್ರಿಪಾಠಿ ವರ್ಸಸ್ ಭಾರತದ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಹದಿನೆಂಟರ ಪ್ರಕರಣವು ಯಾವುದಕ್ಕೆ ಸಂಬಂಧಿಸಿದೆ? ಓಕೆ, ಈ ತರ ಕ್ವಶನ್. ಸೊ ಮೇನ್ ಜಡ್ಜ್ಮೆಂಟ್ಸ್ಗಳಿರ್ತಾವಲ್ಲ, that is very important. ಇಲ್ಲಿ ಈ ಸ್ವಪ್ನಿಲ್ ತ್ರಿಪಾಠಿ ಮತ್ತು ಭಾರತ ಸುಪ್ರೀಂ ಕೋರ್ಟ್ ಏನಿದೆ, ಈಗ ನೀವೇನೇನೋ ಕೇಸ್ ರಿಲೇಟೆಡ್ ಅಥವಾ ಬೇರೆ ಬೇರೆ ಕೇಸ್ಗಳ ರಿಲೇಟೆಡ್ ಎಲ್ಲ ನೀವು ಮೊಬೈಲಲ್ಲಿ ಕುತ್ಕೊಂಡು ಯೂಟ್ಯೂಬಲ್ಲಿ ಆ ಒಂದು ಕೋರ್ಟ್ಗಳ ಸೀನ್ಗಳನ್ನ ನೋಡ್ತಾ ಇರ್ತಾರೆ, ಲೈವ್ ಸೀನ್ಸ್ಗಳು. ಕರ್ನಾಟಕ ಹೈಕೋರ್ಟ್ ಆಗಿರ್ಬೋದು, ಸೊ ಸುಪ್ರೀಂ ಕೋರ್ಟ್ ಆಗಿರ್ಬೋದು. ಸೊ ಇದು ನ್ಯಾಯಾಲಯದ ಪ್ರಕರಣಗಳ ನೇರ ಪ್ರಸಾರದ ಬಗ್ಗೆ ತೀರ್ಪು ಕೊಡ್ತಕ್ಕಂಥದ್ದು. ಓಕೆ, ಸೊ ನ್ಯಾಯಾಲಯದ ಪ್ರಕರಣಗಳನ್ನ ಅದು ಸಿವಿಲ್ ಆಗಲಿ, ಕ್ರಿಮಿನಲ್ ಆಗಲಿ, ಎನಿ ಟೈಪ್ ಆಫ್ ಇದಾಗ್ಲಿ, ಓಪನ್ ಕೋರ್ಟ್ ಅಂದ್ರೆ ಇದು ಎಲ್ಲರಿಗೂ ಓಪನ್ ಆಗಿ ಲೈವ್ ಇದು ಮುಖಾಂತರ ಸ್ಟ್ರೀಮ್ ಆಗಬೇಕು ಅಂತ ಹೇಳುತ್ತೆ. ಬಟ್ ಎಲ್ಲನೂ ಇದರಲ್ಲಿ ಅಪ್ಲಿಕೇಬಲ್, ಒಂದಷ್ಟು ಎಕ್ಸೆಂಪ್ಷನ್ಸ್ ಇರುತ್ತೆ. ಎಕ್ಸ್ಕ್ಲೂಸಿವ್ ಸೆನ್ಸಿಟಿವ್ ಕೇಸಸ್ಗಳಿರ್ತಾವಲ್ಲ ಅಂಥದನ್ನ ಎಕ್ಸೆಂಪ್ಷನ್ ಇಟ್ಟಿರ್ತಾರೆ. ಓಕೆ, ಅದು ಬಿಟ್ಟು ಇನ್ನೆಲ್ಲನೂ ಕೂಡ ನಾವು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಅಲ್ಲಿ ಲೈವ್ ಇರೋದನ್ನ ನಾವು ನೋಡ್ಬೋದು. ಓಕೆ, ಸೊ ಅದು ಯಾವುದು? ಸ್ವಪ್ನಿಲ್ ತ್ರಿಪಾಠಿ ಮತ್ತು ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಎರಡ್ ಸಾವಿರದ ಹದಿನೆಂಟನೇ ಕೇಸ್ ಅದು. ಫೈನ್ ಸರ್, ನೆಕ್ಸ್ಟ್ ಬರ್ತೇನೆ. ನೆಕ್ಸ್ಟ್ ರಾಜಕೀಯ ಪಕ್ಷಗಳ ತೆರೆ ತೆರಿಗೆ ವಿನಾಯಿತಿಗಳಿಗೆ ಸಂಬಂಧಿಸಿದಂತೆ ನೋಡಿ, ಇದು ಯಾಕೆ ಬರುತ್ತೆ ಎಕ್ಸಾಮ್ ಅಲ್ಲಿ, ಇಂಥದ್ದು ಯಾಕೆ ಬರುತ್ತೆ? ಸಿ, ಒಂದು ಏನಾಯ್ತು, Supreme Court it is unconstitutional ಅಂತ ಹೇಳ್ತು, ಯಾವುದಕ್ಕೆ? ಎಲೆಕ್ಟ್ರಲ್ ಬಾಂಡ್ಗೆ ಸಂಬಂಧಪಟ್ಟಂತೆ ಅಲ್ವಾ? ಸೊ ಹಂಗಾಗಿ ಇದಕ್ಕೆ ಸಂಬಂಧಪಟ್ಟ ನಿಮ್ಗೆ ಅದೇ ಕ್ವಶನ್ ಬರಬೇಕು ಅಂತೇನಿಲ್ಲ, ಅದ್ರ ರಿಲೇಟೆಡ್ ಯಾವ್ದು ಬೇಕಾದ್ರೂ ಕೇಳ್ಬೋದು. ಈಗ ಏನ್ ಬಾಂಡ್ಗಳು ಕೊಡ್ತಾ ಇದ್ವು ರಾಜಕೀಯ ಪಕ್ಷಗಳಿಗೆ, ಏನು ಅವ್ರಿಗೆ ದುಡ್ಡು ಅರಿವು ಬರ್ತಾ ಇತ್ತು, ಅದಕ್ಕೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಇತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೋಡಿ, ರಾಜಕೀಯ ಪಕ್ಷಗಳ ತೆರಿಗೆ ವಿನಾಯಿತಿಗೆ ಸಂಬಂಧಪಟ್ಟಂತೆ ಆದಾಯ ತೆರಿಗೆ ಸೆಕ್ಷನ್ ಹದಿಮೂರು ಎ ಮಾನ್ಯತೆ ಪಡೆದ ರಾಜಕೀಯ ಪಕ್ಷಗಳು ಅವರು ಪಡೆಯುವ ಆದಾಯದ ಮೇಲೆ ಆದಾಯ ತೆರಿಗೆಯನ್ನು ಪಾವತಿಸುವವರಿಂದ ವಿನಾಯಿತಿ ಪಡೆಯುವರು. ಓಕೆ, ಎರಡನೇ ಆಪ್ಷನ್ ಹೇಳುತ್ತೆ, ಸೆಕ್ಷನ್ ತರ್ಟೀನ್ ಎ ನಿಬಂಧನೆಗಳನ್ನು ಉಲ್ಲಂಘಿಸುವ ಪಕ್ಷಗಳು ಜನತಾ ಪ್ರಾತಿನಿಧ್ಯ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದರ ಅಡಿಯಲ್ಲಿ ನಿಯಮಗಳ ಆಧಾರದ ಮೇಲೆ ತೆರಿಗೆ ವಿನಾಯಿತಿಯನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಅಂದ್ರೆ ಇನ್ಕಮ್ ಟ್ಯಾಕ್ಸು ಅವ್ರೇನು ರಿಸೀವ್ ಮಾಡ್ತಾರೆ, ಓಕೆ, ಅವರ ಒಂದು ಬೇರೆ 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 ಇದರಿಂದ ಅದಕ್ಕೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಇದೆ according to section thirteen A. ಯಾವ್ದ್ರ ಅಡಿಯಲ್ಲಿ ಬರುತ್ತೆ ಇದು ಹೇಳ್ತೀರಾ? ಯಾವ ಸೆಕ್ಷನ್ ತರ್ಟೀನ್ ಎ ಯಾವ ಕಾಯ್ದೆ ಅಡಿಯಲ್ಲಿ ಬರುತ್ತೆ? ಅಂಡ್ ಈ ಕಾಯ್ದೆ ಅಡಿಯಲ್ಲಿ ಏನ್ ಸ್ಪೆಸಿಫಿಕ್ ಇದೆ ಅದನ್ನ ಮೀರಿದ್ರೆ ಅವಾಗ ಟ್ಯಾಕ್ಸ್ ಕೊಡಬೇಕಾಗತ್ತೆ. People Act, representation of People Acts ಅಡಿಯಲ್ಲಿ ಬರ್ತಕ್ಕಂಥದ್ದು. So this is also correct, this is also correct. So both options are correct. Okay, ಯಾವ ಹೇಳಿಕೆ ಸರಿ ಇದೆ ಅಂತ ಕೇಳಿರೋದು. ಸೊ ಇದು ನೋಡೋಣ ಬನ್ನಿ. ಸಾವಿರದ ಒಂಬೈನೂರ ಅರವತ್ತೊಂದು ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಪ್ರಕಾರ, ಓಕೆ, ಅದರ ಪ್ರಕಾರ ಅಂಡ್ ಆಲ್ಸೋ ನಮ್ಮ Representation of People Act nineteen fifty one ಪ್ರಕಾರ ಅದರ ಅಡಿಯಲ್ಲಿ ಬರ್ತಕ್ಕಂಥ ಸೆಕ್ಷನ್ ತರ್ಟೀನ್ ಎ ಹೇಳ್ತಕ್ಕಂಥದ್ದು ಏನ್ ಹೇಳುತ್ತೆ? ವಾಲಂಟ್ರಿ ಕಾಂಟ್ರಿಬ್ಯೂಷನ್ ಏನಾಗಿರುತ್ತೆ, any interest dividend rent of the ಏನೋ ಒಂದು ಅಸೆಟ್ಸ್ಗೆ not include in parties total income for taxation ಅಂದ್ರೆ ಎಕ್ಸೆಂಪ್ಷನ್ಸ್ ಇರುತ್ತೆ. ಅಂಡ್ ಈ ಎಕ್ಸೆಂಪ್ಷನ್ಸ್ ಅಂತಕ್ಕಂಥದ್ದು ಒಂದಷ್ಟು ತರ್ಟೀನ್ ಎಲ್ಲಿ ಕಂಡೀಷನ್ಸ್ಗಳಿದೆ. ಏನ್ ಕಂಡೀಷನ್ಸ್ ಅದು? Maintains a record of all contribution above twenty ತೌಸಂಡ್ಗಿಂತ ಜಾಸ್ತಿ ಇದ್ರೆ ಆ ಕಾಂಟ್ರಿಬ್ಯೂಷನ್ ರೆಕಾರ್ಡ್ ಮಾಡಿರ್ಬೇಕು ಅವರು, ಮತ್ತು ಆಡಿಟ್ ಆಗಬೇಕು, it are audited by accountant ಇಂದ ಆಡಿಟ್ಸ್ ಆಗಬೇಕು ಅದು. ಓಕೆ, ಆ ಪಕ್ಷದಲ್ಲಿ ಇರ್ತಕ್ಕಂಥದ್ದನ್ನ. ಮತ್ತೆ does not accept any donation above two ತೌಸಂಡ್ಗಿಂತ ಈ ಕ್ಯಾಶ್ ಎನಿ ಡೊನೇಷನ್ ಆಸ್ ಎ ಇದ್ರ ತರ ತಗೊಳಕ್ಕಿಲ್ಲ, ಕ್ಯಾಶ್ ಮುಖಾಂತರ, ಓಕೆ, ಬಾಂಡ್ ಮುಖಾಂತರ ಅಥವಾ ಚೆಕ್ ಮುಖಾಂತರ ತಗೋಬೇಕು, ಇದು ಗೊತ್ತಿರಬೇಕು. Submits a declaration of its donation to the Election Commission before the due date filing the income tax returns. ಅವ್ರಿಗೆ ಏನೇನು ಬರುತ್ತೆ ಎಲ್ಲ ಡೀಟೇಲ್ಸ್ಗಳನ್ನು ಸಬ್ಮಿಟ್ ಮಾಡಬೇಕು ಇನ್ಕಮ್ ಟ್ಯಾಕ್ಸ್ಗೆ. ಸೊ ಈ ಒಂದು ಇದಕ್ಕೋಸ್ಕರನೇ ಏನಾಗಿತ್ತು, ಎಲೆಕ್ಟ್ರಲ್ ಬಾಂಡ್ ಮಾಡಿದ್ದು. ಅವಾಗ ಬ್ಯಾಂಕಲ್ಲಿ ಅದರದ ಡೀಟೇಲ್ ಇರ್ತಿತ್ತು. ಓಕೆ, ಅದು ಬಿಟ್ಟು ಬೇರೆ ಕಡೆಯಿಂದ ಮಾಡಂಗಿಲ್ಲ ಅಂತೆಲ್ಲ ತಂದಿದ್ರು. ಬಟ್ ಇದೆಲ್ಲ ಈ ಇದನ್ನ ಯಾಕೆ ಸುದ್ದಿಯಲ್ಲಿ ಬರುತ್ತೆ ಎಕ್ಸಾಮ್ ಅಲ್ಲಿ ಕ್ವಶನ್ಸ್? Because of ಇದು ಸುದ್ದಿಯಲ್ಲಿ ಇದೆ ಅಂದಾಗ ನಿಮ್ಗೆ ಅದನ್ನೇ ಕೇಳಬೇಕಂತಿಲ್ಲ, ಅದ್ರ ರಿಲೇಟೆಡ್ ಅಕ್ಕಪಕ್ಕ ಅದ್ರ ಒಳಗೆ ಬೇರೆ ಬೇರೆ ಏನ್ ರಿಲೇಟೆಡ್ ಏನ್ ಬೇಕಾದ್ರೆ ಎಕ್ಸಾಮ್ ಅಲ್ಲಿ ಬರುತ್ತೆ. ಅರ್ಥ ಆಗ್ತಿದೆಯಲ್ಲ ಸ್ನೇಹಿತರೆ? ಸೊ this is ಎರಡು ಆಪ್ಷನ್ಸ್ ಕೂಡ ಕರೆಕ್ಟ್. ಫೈನ್, ಅರ್ಥ ಆಗಿದೆ ಅನ್ಕೋತೀನಿ. ಸೊ ವೆರಿ ಇಂಪಾರ್ಟೆಂಟ್ ಇದು, ನೋಡ್ಕೊಳ್ಳಿ ಎಕ್ಸಾಮ್ಸ್ಗೆ, ಅಪ್ಕಮಿಂಗ್ ಎಕ್ಸಾಮ್ಸ್ಗೂ ಕೂಡ. ಓಕೆ, ನೆಕ್ಸ್ಟ್ ಬರ್ತೇನೆ. ಅಲ್ಟಿಮೇಟ್ ಕ್ವಶನ್ ಇದು, very very important question. One second. ಇಲ್ಲಿ ರಾಜ್ಯಗಳು ಕೊಟ್ಟಿದ್ದಾನೆ, ಅದರ ರಾಜ್ಯಪಾಲರ ವಿಶೇಷ ಜವಾಬ್ದಾರಿಗಳನ್ನ ಕೊಟ್ಟಿದ್ದಾನೆ. ಇಲ್ಲಿ ಏನದು? ಅಸ್ಸಾಂ ರಾಜ್ಯದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಜವಾಬ್ದಾರಿ ಏನು ಅಂದ್ರೆ, ಇದು ಮೋಸ್ಟ್ ಪ್ರಾಬಬ್ಲಿ ಅಡ್ಮಿನಿಸ್ಟ್ರೇಷನ್ ಬುಡಕಟ್ಟು ಬಗ್ಗೆ ಸಂಬಂಧಪಟ್ಟಂತೆ ಇರುತ್ತೆ, ಅಥವಾ ಏನಾದ್ರು ಸ್ಪೆಷಲ್ ಕ್ಯಾಟಗರಿ. ಈಗ ಫಾರ್ ಎಕ್ಸಾಂಪಲ್ ಮಣಿಪುರ ಇದೆ, ನಾಗಾಲ್ಯಾಂಡ್ ಇದೆ, ಕರ್ನಾಟಕ. ಕರ್ನಾಟಕದಲ್ಲಿ ಏನು ರಾಜ್ಯಪಾಲರಿಗೆ ಏನಿದೆ, ಹೈದರಾಬಾದ್ ಕರ್ನಾಟಕಕ್ಕೆ ಒಂದು ಸಪರೇಟ್ ಮಂಡಳಿ, ವಿಶೇಷ ಅಭಿವೃದ್ಧಿ ಮಂಡಳಿ ರಚನೆ ಮಾಡಬೇಕು ಅಂತಿದೆ ಅಲ್ವಾ? ಸೊ ಹಿಂಗೆ ಸೊ ಇಲ್ಲಿ ಹೊಂದಿಸಿ ಬರೀಬೇಕು. ಇಲ್ಲಿ ಏನೇನಿದೆ? ವಿವಿಧ ವರ್ಗಗಳ ಸಾಮಾಜಿಕ ಮತ್ತು ಆರ್ಥಿಕ ಪ್ರಗತಿ, ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ, ರಾಜ್ಯದ ಗುಡ್ಡಗಾಡು ಪ್ರದೇಶಗಳ ಆಡಳಿತ, ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಸಂಬಂಧಿಸಿದಂತೆ ವಿಶೇಷ ಅಭಿವೃದ್ಧಿ ಮಂಡಳಿಗಳನ್ನು ಸ್ಥಾಪಿಸುವುದು, ಬುಡಕಟ್ಟು ಪ್ರದೇಶಗಳ ಆಡಳಿತ. ಇಲ್ಲಿ ನೋಡಿ ಕ್ವಶನ್ಸ್ ನಾನು ಹೇಳ್ತಾ ಇರ್ತೀನಿ. ಈವನ್ kpsc ಸಿಲಿ ನಿಮಗೆ ಈ ತರ ಯಾವುದೇ ಕ್ವಶನ್ಸ್ ಕೊಟ್ಟರು ಆಪ್ಷನ್ಸ್ ಈಸಿ ಕೊಟ್ಬಿಟ್ಟಿರ್ತಾನೆ ನಿಮ್ಗೆ. ನಾನು ಪದೇ ಪದೇ ಇವತ್ತಿಂದ ಹೇಳ್ತಾ ಇಲ್ಲ, ನಾನು ಇದನ್ನ ನಾಲ್ಕೈದು ವರ್ಷದ ಹಿಂದೆ ನಾನು ಕೂಡ ಹೇಳ್ತೇನೆ, ನಮ್ಮ ಜಿ ಕೆ ಸೀರೀಸ್ ನೋಡಿ ತೆಗೆದು ಗೊತ್ತಾಗುತ್ತೆ. ಯಾಕೆ ಅಂದ್ರೆ ಕರ್ನಾಟಕದಂತೂ ಗೊತ್ತಿರುತ್ತೆ, ಹೈದರಾಬಾದ್ ಕರ್ನಾಟಕ ಸಂಬಂಧಪಟ್ಟಿದ್ದು ಡಿಗೆ ಫೋರ್ ಇದೊಂದೇ ಆಪ್ಷನ್ ಇರೋದು, ಕಣ್ಣು ಮುಚ್ಕೊಂಡು ಟಿಕ್ ಹಾಕ್ಬಿಡ್ತೀರಾ ಅಲ್ವಾ? ಅಕಸ್ಮಾತ್ ಇದು ಕೊಟ್ಟಿರ್ಲಿಲ್ಲ ಅಂದ್ರೆ ಕರ್ನಾಟಕದ ಆಪ್ಷನ್ ಆಗೇನ್ ಮಾಡ್ತಾ ಇದ್ರಿ?
ಅಲ್ವಾ? ಸೊ ಇಲ್ಲಿ ಅಸ್ಸಾಮು ಬುಡಕಟ್ಟು ಪ್ರದೇಶಗಳ ಆಡಳಿತ, ಅಡ್ಮಿನಿಸ್ಟ್ರೇಷನ್ ಆಫ್ ಟ್ರಿಬಲ್, ನಿಮ್ಗೆ ಗೊತ್ತಿರಬೇಕು. ಎ ಟಿ ಎಂ ಸ್ಕ್ವೇರ್ ಅಂತ ಕರಿತೀವಿ. ಯಾವ್ದ್ರಲ್ಲಿ ಬರುತ್ತೆ ಹೇಳಿ? ಯಾವ್ದು ಬರುತ್ತೆ? Fifth schedule, six schedule? A T M square sixth schedule, sixth schedule ಅನುಸೂಚಿ, ಆರನೇ ಅನುಸೂಚಿಯಲ್ಲಿ ಬರುತ್ತೆ. ಎ ಟಿ ಎಂ ಸ್ಕ್ವೇರ್ ಅಂದ್ರೇನು? ಅಸ್ಸಾಂ, ಮೇಘಾಲಯ ಮತ್ತು ತ್ರಿಪುರಾ, ಮಿಜೋರಾಂ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಕೌನ್ಸಿಲ್ ನ ಮಾಡಬೇಕು ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಬೇರೆ ಕಡೆ ಇದೆ, ಅಲ್ಲಿ district administration of the hill area ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನೀವು ಆ, ಮಣಿಪುರ ತಗೋಬಹುದು, ಓಕೆ, ನಾಗಾಲ್ಯಾಂಡ್ ತಗೋಬಹುದು. ಇಲ್ಲಿ ಮಣಿಪುರನ ಇದೆ. ಓಕೆ, ಮಣಿಪುರಕ್ಕೆ ಯಾವುದು district administration of hill of area ಇದೆ ನೋಡಿ ಇಲ್ಲಿ. So option B is the ಗೆ ತ್ರೀ is the ಇದೆಯಾ? ಇಲ್ಲಿ ಇಲ್ಲಿದೆ. ಈಗ ಫೈವ್ ಇದೆಯಾ? ಇದೆ. ಓಕೆ, ಸೊ ಅರ್ಥ ಆಗ್ತಿದೆಯಲ್ಲ ನಾನು ಹೇಳ್ತಾ ಇರೋದು? ಸೊ ಹಿಂಗೆ ಸಿ ಇದನ್ನೆಲ್ಲ ನೋಡಿ, ಇವತ್ತೇನ್ ನಾವು ಮಾಡ್ತಾ ಇದೀವಲ್ಲ ಇವೆಲ್ಲ ನಾವು ಮಾಡಿದೀವಿ ಸ್ನೇಹಿತರೆ. ನಮ್ಮ ಅಟ್ಲೀಸ್ಟ್ ನೀವು ಪ್ಲೇ ಲಿಸ್ಟ್ ಇಲ್ಲ ಅಂದ್ರೂ ಒಂದು ಸಿಂಗಲ್ ವಿಡಿಯೋ ಇದೆ, ಕಂಪ್ಲೀಟ್ ಪೊಲಿಟಿ ಅಂತ. Okay, I five and half hours to six hours ಒಳಗಿದೆ. ಅದ್ರಲ್ಲೆಲ್ಲ ಇದೆಲ್ಲ ಕೊಟ್ಟಿದೆ, ವಿಶೇಷ ಜವಾಬ್ದಾರಿ ವಿವೇಚನಾಧಿಕಾರಗಳು ಅಂತ ಹೇಳಿ ಇವನ್ನೆಲ್ಲ ನಾವು ಮಾಡಿದೀವಿ. ಏನಿದೆ ಅದರಲ್ಲಿ? ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ರಾಜ್ಯಪಾಲರ ಅಧಿಕಾರ ಏನು, ವಿಶೇಷ ಅಧಿಕಾರ. ವಿದರ್ಭ ಮತ್ತು ಮರಾಠವಾಡಿಗೆ ಪ್ರತ್ಯೇಕ ಅಭಿವೃದ್ಧಿ ಮಾಡಬೇಕು ಅಂತಿದೆ. ಕರ್ನಾಟಕ ಅಂತ ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಓಕೆ, ಗುಜರಾತ್, ಸೌರಾಷ್ಟ್ರ ಮತ್ತು ಕಚ್ ಪ್ರದೇಶಗಳಿಗೆ ಪ್ರ-, ಪ್ರತ್ಯೇಕ ಅಭಿವೃದ್ಧಿ ಮಂಡಳಿ ಮಾಡಬೇಕು ಅಂತಿದೆ. ನಾಗಾಲ್ಯಾಂಡ್ ನಾಗಬೆಟ್ಟ ಗುಡ್ಡಗಳಿಗೆ ಉಂಟಾಗುವ ಆಂತರಿಕ ಗಲಭೆ ನಿಯಂತ್ರಣಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ತೆಗೆದುಕೊಳ್ಬೇಕು. ಅಂದ್ರೆ ಅರ್ಥ ಏನಾಯ್ತು ಇಲ್ಲಿ? ಇಲ್ಲಿ ಏನಾಯ್ತು ಅರ್ಥ? ಅಡ್ಮಿ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ನೀವು ಇಲ್ಲಿದೆ ನೋಡಿ, ನಾಗಾಲ್ಯಾಂಡ್ ಬಗ್ಗೆ ನೀವು ಕೊಟ್ಟಿದ್ದಾನ? ಎಸ್ ಕೊಟ್ಟಿದ್ದಾನೆ. ಏನ್ ಏನಿದೆ ನಾಗಾಲ್ಯಾಂಡ್ಗೆ ಆಪ್ಷನ್? ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ, ಲಾ ಅಂಡ್ ಆರ್ಡರ್. ಸೊ ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ಏನ್ ಹೇಳ್ತಾ ಇದೀವಿ? ನಾಗಬೆಟ್ಟ ಗುಡ್ಡಗಳಲ್ಲಿ ಉಂಟಾಗುವ ಆಂತರಿಕ ಗಲಭೆಯನ್ನು ನಿಯಂತ್ರಿಸಬೇಕು ಅಂದ್ರೆ ಲಾ ಅಂಡ್ ಆರ್ಡರ್, ರಾಜ್ಯಪಾಲರಿಗೆ ಅಧಿಕಾರ ಇದೆ ಇಲ್ಲಿ. ಅಸ್ಸಾಂ ಬುಡಕಟ್ಟು ಪ್ರದೇಶಗಳ ಆಡಳಿತ, ಅಡ್ಮಿನಿಸ್ಟ್ರೇಟಿವ್ ಕೌನ್ಸಿಲ್. ಅರ್ಥ ಆಗ್ತಿದೆಯಲ್ಲ? ಸೊ ವೆರಿ ಇಂಪಾರ್ಟೆಂಟ್ ಇದೆಲ್ಲ. ಇದೆಲ್ಲ ರ- ವಿಶೇಷ ವಿವೇಚನಾಧಿಕಾರಿಗಳು, ವಿಶೇಷ ಜವಾಬ್ದಾರಿಗಳು ರಾಜ್ಯಪಾಲರಿಗಿರ್ತಕ್ಕಂಥದ್ದು. ಫೈನ್. ಸೊ ಇವೆಲ್ಲ ಮಾಡಿದೀವಿ. ಇವಾಗ ಏನ್ ನಾವು ವಿಡಿಯೋ ಇವತ್ತೇನ್ ಕ್ವಶನ್ಸ್ ಇದೆಯಲ್ಲ ಇವೆಲ್ಲನೂ ಕೂಡ ನಮ್ದು ಪ್ಲೇ ನಮ್ಮ ಒಂದು ಪೊಲಿಟಿ, ಕಂಪ್ಲೀಟ್ ಪೊಲಿಟಿ ಇದ್ರಲ್ಲಿ ಕವರ್ ಆಗುತ್ತೆ. ಲಿಂಕ್ ಕೊಡ್ತೀನಿ ಬೇಕಾದ್ರೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ನಮ್ಮ ಟೆಲಿಗ್ರಾಮ್ ಜಾಯ್ನ್ ಆಗಿ, ಅಲ್ಲೂ ಕೂಡ ನಾವು ಶೇರ್ ಮಾಡ್ತೀವಿ puneeth forum ಅಂತ. ಓಕೆ ಸ್ನೇಹಿತರೆ, yes, will move to next question and simple question, very easy questions. So video ಇಷ್ಟ ಆಗ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಸ್, ಆನ್ಸರ್ ಮಾಡಿದ್ದು very easy question. Doctor B R Ambedkar ಅವರು ಈ ಕೆಳಕಂಡ ಭಾಗವನ್ನು ಭಾರತದ ಸಂವಿಧಾನ ಮತ್ತು ಧ ಹೃದಯ ಮತ್ತು ಆತ್ಮ ಅಂತ ಕರೀತಿದ್ದಾರೆ. ಯಾವ್ದದು? ಎಲ್ಲರೂ ಕಣ್ಮುಚ್ಕೊಂಡು ಟಿಕ್ ಹಾಕ್ತಾರೆ. ಸಂವಿಧಾನದ ಪರಿಹಾರದ ಹಕ್ಕು, ಸಂವಿಧಾನಾತ್ಮಕ ಪರಿಹಾರ ಹಕ್ಕು, right of right to constitutional remedies. ಯಾವುದು ಸರ್? ಮೂವತ್ತೆರಡು ಆರ್ಟಿಕಲ್ ಅಲ್ವಾ? Fine. So will move to next question. ಭಾರತದ ಸಂಸತ್ತು ಡ್ಯಾಶ್ ಅನ್ನು ಒಳಗೊಂಡಿರುತ್ತೆ. ಯಾವ್ದನ್ನ ಒಳಗೊಂಡಿರುತ್ತೆ ಭಾರತದ ಸಂಸತ್ತು? ರಾಜ್ಯಸಭೆ ಮತ್ತು ಲೋಕಸಭೆ, ಭಾರತದ ರಾಷ್ಟ್ರಪತಿ, ಲೋಕಸಭೆ ಮತ್ತು ರಾಜ್ಯಸಭೆ, ಲೋಕಸಭೆ, ರಾಜ್ಯಸಭೆ ಮತ್ತು ನ್ಯಾಯಾಧೀಶರು. ಸಂಸತ್ತು ಅಂದ್ರೆ ಏನು ಸರ್? ಸಂಸತ್ತಲ್ಲಿ ಏನಿದೆ? ಈ ಸಿಂಪಲ್ ಪ್ರಶ್ನೆ. ಮೇಲ್ಮನೆ ಕೆಳಮನೆ ಅಂದ್ರೆ ಲೋಕಸಭೆ ರಾಜ್ಯಸಭೆ ಇದೆ. ಜೊತೆಗೆ ಇಲ್ಲಿ ಲೋಕಸಭೆ ರಾಜ್ಯಸಭೆ ಜೊತೆಗೆ ರಾಜ್ಯಪಾಲರಂತ ಇಲ್ವೇ ಇಲ್ಲ, ಇಲ್ಲಿ ನ್ಯಾಯಾಧೀಶರು ಇರಲ್ಲ ಇಲ್ಲಿ. ಸೊ ಇಲ್ಲಿ ಏನಿದೆ, ರಾಜ್ಯಸಭೆ ಲೋಕಸಭೆ ಅಂತ ಇದನ್ನ ಟಿಕ್ ಹಾಕಿದ್ರೆ ತಪ್ಪಾಗುತ್ತೆ. ಭಾರತ ರಾಷ್ಟ್ರಪತಿ is also part of the ನಾವು ಪಾರ್ಲಿಮೆಂಟ್ ಅಂತ ಕರಿತೀವಿ. ಯಾಕಂದ್ರೆ ಅವರು ಫಸ್ಟ್ ಒಂದು ಸೆಷನ್ ಅಲ್ಲಿ ಭಾಷಣ ಮಾಡ್ತಾರೆ, ಓಪನಿಂಗ್ ಅಲ್ಲೂ ಭಾಷಣ ಮಾಡ್ತಾರೆ. ಅಂಡ್ ಆಲ್ಸೋ ಆ ಒಂದು ಪ್ರೋಸೆಸ್ ಏನಿದೆ, ಕಾಯ್ದೆ ಆಗ್ಬೇಕು ಅಂದ್ರೆ ಇವರ ಅಪ್ರೂವಲ್ ಬೇಕು. So is also part of the parliament ಅಂತ ಕರಿತೀವಿ ಅಲ್ವಾ. ಸೊ ಆಪ್ಷನ್ ತ್ರೀ, ಭಾರತದ ಸಂಸತ್ತು ಅಂತಕ್ಕಂಥ ದ್ವಿಸದನ, ಫ್ರೆಂಚ್ ಭಾಷೆ ಪಾರ್ಲೆ ಪದದಿಂದ ಬಂದಿರತಕ್ಕಂಥದ್ದು, ವೆಸ್ಟ್ ಮಿನಿಸ್ಟರ್ ಮಾದರಿ, ಇವೆಲ್ಲ ಕೇಳಿದ ಎಕ್ಸಾಮ್ ಅಲ್ಲಿ. ಅದಕ್ಕೆ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಕೊಟ್ಟಿದ್ದೀನಿ. ಸಂಸತ್ತಿನ ಬಗ್ಗೆ ಇರ್ತಕ್ಕಂಥ ವಿಧಿ ಯಾವುದು? ಎಪ್ಪತ್ತೊಂಬತ್ತನೇ ವಿಧಿ. ಅರ್ಥ ಆಗ್ತಿದೆಯಲ್ಲ? Fine sir, will move to next question. ಬನ್ನಿ, ಭಾರತೀಯ ಸಂವಿಧಾನದ ಪ್ರಕಾರ ದೇಶದ ಎರಡನೇ ಉನ್ನತ ಸಾಂವಿಧಾನಿಕ ಅಧಿಕಾರ ಯಾವುದು? ನೋಡಿ, ಈ ತರದ್ದು kpsc ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, ಬೇರೆ ಬೇರೆ ಎಕ್ಸಾಮ್ಗಳು ಕೆ ಇ ಆಗಿರ್ಬೋದು, ನಿಮಗೆ ಹೊಂದಿಸಿ ಬರೆಯೋ ಟೈಪಲ್ಲಿ ಕೇಳ್ತಾನೆ. ಅಥವಾ ಅವರ ಒಂದು ಒಂದು ಏನಿದೆ ಅವರ ಕೂತ್ಕೊಳ್ತಕ್ಕಂಥ ಆರ್ಡರ್ ಪ್ರಕಾರ ಜಾ ಜೋಡಿಸ್ತಾ ಹೋಗಿ ಅಂತ ಕೇಳ್ತಾನೆ. ಇವೆಲ್ಲ ನಾವು ಪ್ರೀವಿಯಸ್ ವಿಡಿಯೋಗಳಲ್ಲಿ ಮಾಡಿದ್ವಿ, ಜಿ ಕೆಲಿ ಪ್ಲೇ ಲಿಸ್ಟ್ ಅಲ್ಲಿ ಇದೆ, ನೋಡ್ಕೋಬಹುದು. ಸೊ ಇದು ಒಂಥರ ಸಿಂಪಲ್ ಆಗಿ ಕೇಳಿರ್ತಕ್ಕಂಥ ಕ್ವಶನ್. ಸೊ ಮೊದಲನೇದು ಯಾರು? ರಾಷ್ಟ್ರಪತಿಗಳಿರ್ತಾರೆ. ಎರಡನೇ ಯಾರು? ಉಪರಾಷ್ಟ್ರಪತಿಗಳು ಅಲ್ವಾ. ನಾನು ಇದನ್ನ ತೋರಿಸ್ತೀನಿ ಬೇಕಾದ್ರೆ, will show you. President, precedence, order of precedence ಅಂತ ಕರಿತೀವಿ. ಆಮೇಲೆ ವೈಸ್ ಪ್ರೆಸಿಡೆಂಟ್ ಕೂತ್ಕೋತಾರೆ. ಯಾವ್ದಾದ್ರು ಒಂದು ಫಂಕ್ಷನ್ಸ್ ಇದೆ, ಯಾರು ಮುಂದೆ ಯಾರು ಸೆಕೆಂಡ್ ಯಾವ ತರ ಕೂತ್ಕೋಬೇಕು ಅಥವಾ ಪಕ್ಕ ಯಾರು ಕೂತ್ಕೋಬೇಕು ಅಂತ. ಪ್ರೈಮ್ ಮಿನಿಸ್ಟರ್ ಮೂರನೇ ಪೊಸಿಷನ್ ಇರ್ತಾರೆ. Governor of within their respective state ಅಂದ್ರೆ ಈಗ ಕರ್ನಾಟಕದಲ್ಲಿ ಒಂದು ಕೇಂದ್ರದ ಪ್ರೋಗ್ರಾಮ್ ನಡೀತಿರುತ್ತೆ, ಆವಾಗ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರೈಮ್ ಮಿನಿಸ್ಟರ್ ಬಂದಿರ್ತಾರೆ. ಆಗ ಇವರು ಮೂರು ಫಸ್ಟ್ ಕೂತ್ಕೋತಾರೆ, ಆಮೇಲೆ ರಾಜ್ಯಪಾಲರು. ಓಕೆ, ಅರ್ಥ ಆಗ್ತಿದೆಯಲ್ಲ? ಹಾಗೆ ಆ ರಾಜ್ಯದ ರಾಜ್ಯಪಾಲ ಇರ್ತಾರೆ, ಆಮೇಲೆ ಬೇರೆ ರಾಜ್ಯದ ರಾಜ್ಯಪಾಲರು ಬೇರೆ ಕಡೆ ಬರ್ತಾರೆ, ಆ ತರ. ಓಕೆ, ಸೊ ಇಲ್ಲೂ ನಾನು ಬೇಕಾದ್ರೆ ಗೌರ್ಮೆಂಟ್ ಇದನ್ನೇ ತೆಗೆದು ತೋರಿಸ್ತೀನಿ ನಾನು. President, vice president, prime minister, governor of state within the respective state, ಅದು ಫಾರ್ಮರ್ ಪ್ರೆಸಿಡೆಂಟ್, ಆಮೇಲೆ deputy prime minister, chief justice of India, Lok Sabha speaker ಆಮೇಲೆ ಬರ್ತಾರೆ. ಓಕೆ, ಕ್ಯಾಬಿನೆಟ್ ಮಿನಿಸ್ಟರ್ಸ್ ಎಲ್ಲ ಆಮೇಲೆ ಬರ್ತಾರೆ. ಸೊ ಇವೆಲ್ಲ ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ್. ಇದು ಕೇಳ್ತಾನೆ ಎಕ್ಸಾಮಲ್ಲಿ. Up to seven A eight ತನಕನೂ ಇದು ನಾನು ಹೇಳ್ಕೊಟ್ಟಿನಲ್ಲ, ಇದ್ರ ತನಕನೂ ಕೇಳಿದಾನೆ ಎಕ್ಸಾಮಲ್ಲಿ. ಓಕೆ, ಏನೇನು ಕೇಳಿದಾನೆ? ಲೋಕಸಭಾ ಸ್ಪೀಕರ್ ಬಗ್ಗೆ ಕೇಳಿದ್ದಾನೆ, ಇನ್ನೇನು ಕೇಳಿದ್ದಾನೆ? ಅಪೋಸಿಷನ್ ಪಾರ್ಟಿ ಬಗ್ಗೆ ಕೇಳಿದ್ದಾನೆ, ಭಾರತ ರತ್ನದ ಅವಾರ್ಡಿ ಎಲ್ಲಿ ಕೂತ್ಕೋತಾರೆ ಅಂತ ಕೂಡ ಕೇಳಿದ್ದಾನೆ. ಆಪ್ಷನ್ಸ್ ಅಲ್ಲಿ ಕೊಟ್ಟಿರ್ತಾನೆ. ಅರ್ಥ ಆಗ್ತಿದೆಯಲ್ಲ? ಸೊ ವೆರಿ ಇಂಪಾರ್ಟೆಂಟ್ ಇದು. ಇಲ್ಲಿ ಆಪ್ಷನ್ ಒನ್, ಎರಡನೇ ಉನ್ನತ ಸಾಂವಿಧಾನಿಕ ಅಧಿಕಾರಿ ಯಾರು? Vice president. Fine. So next ಹೋಗೋಣ ಬನ್ನಿ. ಒಂದ್ಸಲ ಉಪ ಮುಖ ಉಪಮುಖ್ಯಮಂತ್ರಿ ಅಂತ ಕೊಟ್ಬಿಟ್ರೆ ಉಪ ಮುಖ್ಯಮಂತ್ರಿ ಅಥವಾ ಉಪ ಪ್ರಧಾನಿ, ಅದು ಸಾಂವಿಧಾನಿಕ ಅಲ್ಲ, ಅದು ಗೊತ್ತಿರಲಿ. ಸೊ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತೀರಾ. ಸಿ, ವೆರಿ ಇಂಪಾರ್ಟೆಂಟ್ ಏನು ಅಂದ್ರೆ ಸ್ನೇಹಿತರೆ, ಇಲ್ಲಿ ಒಂದೊಂದ್ಸಲ ಏನಾಗುತ್ತೆ, ಸಾಂವಿಧಾನ ವೈಸ್ ಪ್ರೆಸಿಡೆಂಟ್ ಸಾಂವಿಧಾನಿಕ ಅಧಿಕಾರ ಅಲ್ವಾ? ಯಾಕಂದ್ರೆ ಅವರು ex officio chairman of the Rajya Sabha ಇರ್ತಾರೆ ಅಲ್ವಾ, ಸಾಂವಿಧಾನಿಕ ಅಧಿಕಾರ. ಅದೇ ಉಪಮುಖ್ಯಮಂತ್ರಿ, ಉಪ ಪ್ರಧಾನಿ ಅವ್ರದ್ದು ಸಾಂವಿಧಾನಿಕ ಪೋಸ್ಟ್ ಅಲ್ಲ, ಗೊತ್ತಿರಲಿ. ನೆಕ್ಸ್ಟ್, ಹಣಕಾಸಿನ ಮಸೂದೆಯನ್ನು ಯಾವ ರಾಜ್ಯ ಶಾಸನ ಸಭೆಯಲ್ಲಿ, ಒಂದ್ ಸೆಕೆಂಡ್, ರಾಜ್ಯ ಶಾಸನ ಸಭೆಯಲ್ಲಿ ಮಂಡಿಸಲು ಡ್ಯಾಶ್ ಅವರ ಶಿಫಾರಸಿಗೆ ಅಗತ್ಯವಿದೆ. ಕೇಂದ್ರದಲ್ಲಿ ಹಣಕಾಸಿನ ಸಂಸತ್ನಲ್ಲಿ ಮಂಡಿಸಬೇಕು ರಾಷ್ಟ್ರಪತಿ ಅಧಿಕಾರ, ರಾಜ್ಯದಲ್ಲಿ ರಾಜ್ಯಪಾಲರ ಅಧಿಕಾರ. ಸಿಂಪಲ್ ಕ್ವಶನ್ ಇದು. ಯಾವ ವಿಧಿಲಿ ಬರುತ್ತೆ ಅದು ಗೊತ್ತಿರಲಿ. ಯಾವ ವಿಧಿ ಹೇಳ್ತೀರಾ? ಎಸ್, ಇನ್ನೂರ ಏಳು. ರಾಜ್ಯಪಾಲರ ಅನುಮತಿ ಇಲ್ಲದೆ ಹಣಕಾಸಿನ ಮಸೂದೆ ವಿಧಾನಸಭೆಯಲ್ಲಿ ಮಂಡಿಸು ಮಂಡಿಸುವಂತಿಲ್ಲ ಅಂತಾನೆ ಇದೆ.
ಅರ್ಥ ಆಗ್ತಿದೆಯಲ್ಲ? ವೆರಿ ಇಂಪಾರ್ಟೆಂಟ್ ಇದು. ಇನ್ನೂರ ಏಳು, ಇನ್ನೂರು, ಇನ್ನೂರು ಒಂದು ಇವೆಲ್ಲ ಇಂಪಾರ್ಟೆಂಟು. ನಾನು ಮುಂದೆ ತಗೊಂಡಿದ್ದೀನಿ ಕ್ವಶನ್ ಅದು ಕೂಡ. ನೆಕ್ಸ್ಟ್, ಕೆಳಗಿನಲ್ಲಿ ಯಾವುದು ರಾಜ್ಯ ಶಾಸಕಾಂಗದ ಹಣಕಾಸಿನ ಮಸೂದೆಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ? ಅಗೇನ್ ಹಣಕಾಸಿನ ಮಸೂದೆ, ಫೈನಾನ್ಷಿಯಲ್ ಬಿಲ್ ಆಫ್ ಸ್ಟೇಟ್ ಬಗ್ಗೆ, ಸ್ಟೇಟ್ ಲೆಜಿಸ್ಲೇಚರ್ ಬಗ್ಗೆ ಮಾತಾಡ್ತಾ ಇರೋದು, ಸೆಂಟ್ರಲ್ ಬಗ್ಗೆ ಅಲ್ಲ, ಸಂಸತ್ ಬಗ್ಗೆ ಅಲ್ಲ, ಓಕೆ, ಕೇಂದ್ರ ಸರ್ಕಾರದ ಬಗ್ಗೆ ಅಲ್ಲ. ಹಣಕಾಸಿನ ಮಸೂದೆಯನ್ನು ರಾಜ್ಯಗಳ ವಿಧಾನಸಭೆಯಲ್ಲಿ ಮಾತ್ರ ಮಂಡಿಸಬೇಕು. ಇದು ಪಾಸಿಟಿವ್ ಸ್ಟೇಟ್ಮೆಂಟ್. ಯಾವ್ದು ಸರಿ ಅಂತ ಹೇಳ್ಬೇಕು, ನಾಲ್ಕು ಆಪ್ಷನ್ ಒಂದ್ ಸರಿ. ವಿಧಾನ ಪರಿಷತ್ ಮಂಡಿಸಲು ಅವಕಾಶವಿಲ್ಲ. Yes, this is correct answer. But ಎಲ್ಲ ಆಪ್ಷನ್ಸ್ ಒಂದ್ಸಲ ನೋಡ್ಬೋಣ. ಹಣಕಾಸಿನ ಮಸೂದೆಯನ್ನು ಖಾಸಗಿ ಸದಸ್ಯ ಮಾತ್ರ ಮಂಡಿಸಲು ಸಾಧ್ಯ ಅಲ್ಲ, ಮಿನಿಸ್ಟರ್ ಮಾತ್ರ ಮಂಡಿಸಬೇಕು ಹಣಕಾಸಿನ ಮನಸ ಇದನ್ನ ಖಾಸಗಿ ಸದಸ್ಯರು ಮಂಡಿಸಕ್ಕಾಗಲ್ಲ. ರಾಜ್ಯ ಶಾಸಕರು ವಿಧಾನ ಪರಿಷತ್ತಿನ ಎಲ್ಲ ಅಥವಾ ಕೆಲವು ಶಿಫಾರಸುಗಳನ್ನು ತಿರಸ್ಕರಿಸಬಹುದು. ನೋಡಿ, ಇಲ್ಲಿ ರಾಜ್ಯ ಶಾಸಕಾಂಗ ವಿಧಾನ ಪರಿಷತ್ತಿನ ಎಲ್ಲ ಅಥವಾ ಕೆಲವು ಶಿಫಾರಸನ್ನು ತಿರಸ್ಕರಿಸಬಹುದು. ಓಕೆ, ಇದು this is wrong. ಇದು ಎಲ್ಲ ಅಂತಿದೆಯಲ್ಲ, ಆಲ್, ನಾನು ನಿಮಗೆ ಪದೇ ಪದೇ ಹೇಳ್ತೇನೆ ಯಾವಾಗ ಎಲ್ಲ, ಆಲ್, ಓಕೆ, ಓನ್ಲಿ, ನೋಡಿ ಇಲ್ಲಿ ನೋಡಿ ಓನ್ಲಿ ಇದೆ ಸೆಕೆಂಡ್ ಆಪ್ಷನ್ ಅಲ್ಲಿ ಮಾತ್ರ, ಓಕೆ, ಎಲ್ಲ ಈ ತರ ಪದಗಳಿರುತ್ತಲ್ಲ, most of the time, okay, not hundred percent, ninety percent and above, ninety ninety five percent ಅದು ತಪ್ಪಿರುತ್ತೆ. Okay, this is wrong. ವಿಧಾನಸಭೆಯು ತಿರಸ್ಕರಿಸಿದ ಹಣಕಾಸು ಮಸೂದೆಯನ್ನು ಯಾವುದೇ ಶಿಫಾರಸುಗಳ ನಂತರ ಯಾವುದಾದರೂ ಒಂದು ಸದನ ಮಂಡಿಸಿ ಅಂಗೀಕಾರ ಮಾಡಬಹುದು. ಅಂದ್ರೆ ಹಣಕಾಸು ಮಸೂದೆ ಯಾವುದೇ ಶಿಫಾರಸು ನಂತರ ಯಾವ್ದಾದ್ರು ಒಂದು ಸದನದಲ್ಲಿ ಮಂಡಿಸಿ ಅಂತಿದೆ. ಅಂದ್ರೆ ಅದು ಎರಡು ಸದನ ಅಂಗೀಕಾರ ಆಗ್ಬೇಕು. ಬಟ್ ಎರಡನೇ ಸದನಕ್ಕೆ ಅಪ್ರೂವ್ ಮಾಡದೆ ಅವ್ರಿಗೇನು ಅಂದ್ರೆ ಫಾರ್ ಎಕ್ಸಾಂಪಲ್ ವಿಧಾನಸಭೆಯಲ್ಲಿ ಮಾತ್ರ ಮಂಡಿಸ್ತಾರೆ, ವಿಧಾನ ಪರಿಷತ್ಗೆ ಹೋಗುತ್ತೆ, ಅವರು ಅದನ್ನ ಹೋಲ್ಡ್ ಮಾಡೋಕ್ಕಾಗಲ್ಲ, ಮ್ಯಾಕ್ಸಿಮಮ್ ಫೋರ್ಟೀನ್ ಡೇಸ್ ಹೋಲ್ಡ್ ಮಾಡ್ಬೋದು ಅಷ್ಟೇ ಅಲ್ವಾ ಸರ್? ಅದಾದ್ಮೇಲೆ ಅಪ್ರೂವ್ ಕೊಡ್ಲೇಬೇಕು. ಸೊ ಯಾವ್ದ್ರಲ್ಲಿ ಬರುತ್ತೆ? ನೂರ ತೊಂಬತ್ತ ಎಂಟನೇಲಿ ಬರುತ್ತೆ. ಹಣ ಹಣಕಾಸಿನ ಮಸೂದೆ ವಿಧಾನಸಭೆಯಲ್ಲಿ ಮಾತ್ರ ಮಂಡನೆಗೊಳ್ಳುವುದು. ಇಲ್ಲಿ ವಿಧಾನಸಭೆ ಪಾಸಾಗಿ ಬಂದ ಹಣಕಾಸು ಮತ್ತು ವಿಧಾನ ಪರಿಷತ್ ಹದಿನಾಲ್ಕು ದಿನಗಳವರೆಗೆ ತಡೆ ಹಿಡಿಯಬಹುದು, ತಿರಸ್ಕರಿಸಬಹುದು, ಒಪ್ಪಿಗೆ ನೀಡಬಹುದು. Okay, so very important. ಅದಾದ್ಮೇಲೆ ಅವ್ರು ಏನು ಮಾಡೋಕ್ಕಾಗಲ್ಲ ಅಂದ್ರೆ ಅವ್ರು ತಿರಸ್ಕರಿಸಿದ್ರು ಕೂಡ ಏನಿಲ್ಲ, ಅದು ಆಟೋಮೆಟಿಕ್ ಅಪ್ರೂವ್ ಆಗುತ್ತೆ. Fine. So shall move to next question. ಬನ್ನಿ. ರಾಜ್ಯದ ರಾಜ್ಯಪಾಲರಿಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿಲ್ಲ? ನೆಗೆಟಿವ್ ಸ್ಟೇಟ್ಮೆಂಟ್ ಇದು. ರಾಜ್ಯಪಾಲರ ಬಗ್ಗೆ ತುಂಬಾ ಕ್ವಶನ್ಸ್ ಇಂಪಾರ್ಟೆಂಟ್ ಬರ್ತಾ ಇದೆ ಇತ್ತೀಚೆಗೆ. ಎಲ್ಲ ಕಾರ್ಯಾಂಗೀಯ ಅಧಿಕಾರಗಳು ಅವರಲ್ಲಿ ನಿಹಿತವಾಗಿದೆ. ಎಲ್ಲ ಕಾರ್ಯಾಂಗೀಯ ಅಧಿಕಾರಗಳು, ಸಮಸ್ತ ಕಾರ್ಯಾಂಗೀಯ ಅಧಿಕಾರ ಅಂತ ಕರಿತೀವಿ. ಅವರಿಗೆ ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು. ಅವರು ರಾಷ್ಟ್ರಪತಿ ಇಚ್ಛೆಯವರೆಗೆ ಅಧಿಕಾರದಲ್ಲಿರುತ್ತಾರೆ. ಅವರನ್ನು ಅಧಿಕಾರದ ತೆಗೆಯುವ ಆಧಾರ ಆಧಾರಗಳನ್ನು ಸಂವಿಧಾನದಲ್ಲಿ ನಮೂದಿಸಲಾಗಿದೆ. ಯಾವುದು ಇಲ್ಲಿ not true, negative statement ಹೇಳ್ತೀರಾ? ಯಾವುದು ತಪ್ಪು?
ತುಂಬಾ ಜನ ಆಪ್ಷನ್ ಒನ್ ಆಗ್ತೀರಾ ಅಲ್ವಾ, ಆಗ್ತಿದ್ದೀರಾ ಅಲ್ವಾ? No, this is wrong. This is correct actually. Option fourth is the wrong answer. This is wrong answer. ಹಾಗಾಗಿ this is right answer. Option fourth is the right answer. ತಪ್ಪು ಆಪ್ಷನ್ ಫೋರ್. ಗ್ರೌಂಡ್ಸ್ ಇಲ್ಲ, ಅವ್ರನ್ನ ರಾಷ್ಟ್ರಪತಿಗಳು ತೆಗಿಬೋದು, ಟ್ರಾನ್ಸ್ಫರ್ ಮಾಡ್ಬೋದು ಅಂತಿದೆ. ಇಲ್ಲಿ ಗ್ರೌಂಡ್ಸ್ ಆದ್ಯ ಆಧಾರಗಳನ್ನು ಕೊಟ್ಟಿಲ್ಲ ಸಂವಿಧಾನದಲ್ಲಿ, ಯಾವ ಆಧಾರ ಅಂತ ಗ್ರೌಂಡ್ಸ್ ಇಲ್ಲ. ಓಕೆ, ಇನ್ನು ಎಲ್ಲ ಕಾರ್ಯಾಂಗ ಅದಕ್ಕೆ ಹೇಳೋದು ಒಂದೊಂದು ಲೈನ್ ಇಂಪಾರ್ಟೆಂಟ್ ಸಂವಿಧಾನ ಸ್ನೇಹಿತರೆ. ನಾವು ಇವೆಲ್ಲ ನೀವು ನಮ್ಮ ಇದ್ರಲ್ಲಿ ಹೋದ್ರೆ ರಾಜ್ಯಪಾಲರು ಅನ್ನೋದು ಒಂದು ಚಾಪ್ಟರ್ ಇದೆ, ಅಥವಾ ನಮ್ಮ ಒಂದು ಆ ಸಂವಿಧಾನದಲ್ಲಿ ಹೋದ್ರೆ ಅಲ್ಲಿದೆ. ನಾನು ತೋರಿಸ್ತೀನಿ, I will show you ಎಲ್ಲಿದೆ ಅದು. ಇಲ್ಲಿ ನೋಡಿ, ಕಾರ್ಯಾಂಗದ ಅಧಿಕಾರ. ಇಲ್ಲಿ ನಿಮಗೆ ಒಂದ್ ಸೆಕೆಂಡ್, ಇಲ್ಲಿ ನೋಡಿದ್ರೆ ನೀವು ರಾಜ್ಯದ ಸಮಸ್ತ ಕಾರ್ಯಾಂಗದ ಕೆಲಸ ರಾಜ್ಯಪಾಲ ಹೆಸರು ನಡೆಯುತ್ತದೆ. ನೀವು ನಾವು ಸ್ಟೇ ನಮ್ದು ಇದು ಅಷ್ಟೇ, ಸ್ಟೇ ಸೆಂಟ್ರಲ್ಲೂ ಅಷ್ಟೇ, ರಾಷ್ಟ್ರಪತಿಗಳ ಹೆಸರಿನಲ್ಲಿ ಪ್ರಧಾನಮಂತ್ರಿಗಳು ಕೆಲಸ ಮಾಡೋದು, ಅವರ ಹೆಸರಲ್ಲಿ ಇವ್ರ ಕಾರ್ಯ ಏನೋ ಇದನ್ನ ಅಧಿಕಾರ ಚಲಾಯಿಸ್ತಕ್ಕಂಥದ್ದು ನಮ್ಮ ಪ್ರಧಾನಮಂತ್ರಿಗಳು. ಸೊ ಹಂಗೆ ಇಲ್ಲೂ ಕೂಡ ಆರ್ಟಿಕಲ್ ಒನ್ ಫಿಫ್ಟಿ ಫೋರ್ ಹೇಳುತ್ತದು, ಅರ್ಥ ಆಗ್ತಿದೆಯಲ್ಲ? ಹಂಗೆ ಅವರ ಅಧಿಕಾರ, ಅವರ ಅರ್ಹತೆಗಳು, ಭಾರತ ಪ್ರಜೆ ಆಗಿರ್ಬೇಕು, ಮೂವತ್ತೈದು ವರ್ಷ ವಯಸ್ಸಾಗಿರ್ಬೇಕು, ಯಾವುದೇ ಸನ ಸದಸ್ಯರಾಗಿರ್ಬೋದು, ಲಾಭದಾಯಕ ಹುದ್ದೆಯಲ್ಲಿ ಇರಬಾರ್ದು. ಓಕೆ, ನೋಡಿ ಇಲ್ಲಿ ರಾಷ್ಟ್ರಪತಿಗಳು ಆ ರಾಜ್ಯಪಾಲರನ್ನು ಪದಚ್ಯುತಗೊಳಿಸುವ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ವರ್ಗಾವಣೆ ಮಾಡುವ ಅಧಿಕಾರ ಹೊಂದಿದ್ದಾರೆ ಅಂತಿದೆ ಹೊರತು ಗ್ರೌಂಡ್ಸ್ ಆಧಾರ ಯಾವುದ್ರ ಮೇಲೆ ತೆಗಿತೀವಿ ಅಂತಿಲ್ಲ. ಐದರ್ ಅವರು ಆಕಸ್ಮಿಕವಾಗಿ ಮರಣ ಹೊಂದಿರಬೇಕು, ಅಥವಾ ಅವರು ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶ ರಾಜ್ಯಪಾಲರಿಗೆ ನೇಮಿಸಲಾಗುತ್ತದೆ ಆ ಟೈಮಲ್ಲಿ, ಇಲ್ಲ ಅವರು ಒಂದು ರಿಸೈನ್ ಮಾಡಬೇಕು, ಅದು ಬಿಟ್ರೆ ಇಲ್ಲ, ಬೇರೆ ಒಂದು ಗ್ರೌಂಡ್ಸ್ ಅಂತಕ್ಕಂಥದ್ದು ಇಲ್ಲ. Option four is the wrong answer. Next film ಬೇರೆ ಇದೆಲ್ಲ ಇದೆ ಪಾಯಿಂಟ್ಸ್ಗಳು ನೋಡ್ಕೊಳ್ಳಿ. This is also ಕಾರ್ಯಾಂಗದ ಇದನ್ನೆಲ್ಲ ಇದೆ ನೋಡಿ. ರಾಜ್ಯಪಾಲರದು ವೆರಿ ಇಂಪಾರ್ಟೆಂಟ್ ನಾನು ಏನು ಹೇಳ್ತೀನಿ ಅಂತಂದ್ರೆ, ರಾಷ್ಟ್ರಪತಿಗಳ ಒಂದು ಶಾಸನೀಯ ಅಧಿಕಾರ, ಕಾರ್ಯಾಂಗೀಯ ಅಧಿಕಾರ ಮತ್ತು ನ್ಯಾಯಾಂಗ ಅಧಿಕಾರ. ಹಾಗೆ ರಾಜ್ಯಪಾಲರದು ಶಾಸಕಾಂಗ ಶಾಸನೀಯ ಅಧಿಕಾರ, ಕಾರ್ಯಾಂಗದ ಅಧಿಕಾರ, ಹಾಗೆ ನ್ಯಾಯಾಂಗದ ಅಧಿಕಾರ, ಇದಿಷ್ಟು ನೋಡ್ಕೋಬೇಕಾಗತ್ತೆ. ನೋಡ್ಕೊಳ್ಳಿ, ನಾನು ಲಿಂಕ್ ಕೊಡ್ತೀನಿ, no need to worry. Next, ಮುಖ್ಯಮಂತ್ರಿ ಅಧಿಕಾರಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? Negative statement. ಮುಖ್ಯಮಂತ್ರಿಗೆ ಸಂಬಂಧಪಟ್ಟಂತೆ ಅವರು ಸರ್ಕಾರದ ಮುಖ್ಯಸ್ಥರು, ಮಂತ್ರಿಮಂಡಲ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಇರ್ತಾರೆ, ರಾಜ್ಯಪಾಲರು ಮಂತ್ರಿಮಂಡಲ ಸದಸ್ಯರನ್ನು ಮುಖ್ಯಮಂತ್ರಿಯ ಶಿಫಾರಸಿನ ಮೇರೆಗೆ ನೇಮಿಸುತ್ತಾರೆ, ಮುಖ್ಯಮಂತ್ರಿಗೆ ಖಾತೆ ಹಂಚಿಕೆಯಲ್ಲಿ ಯಾವುದೇ ಅಧಿಕಾರವಿಲ್ಲ. ತಪ್ಪಾಗಿದೆ ಇಲ್ಲಿ ಕೊಟ್ಟಿರೋದು. ಮುಖ್ಯಮಂತ್ರಿಗಳು ಸರ್ಕಾರದ ಒಂದು ಹೆಡ್ ಅಲ್ವಾ? ಎಸ್, this is correct ಇದೆ. ಮುಖ್ಯ ಮಂತ್ರಿಮಂಡಲವು ಮುಖ್ಯಮಂತ್ರಿ ನೇತೃತ್ವದಲ್ಲಿರುತ್ತೆ, ಹೌದು. ನಾವ್ ಹೇಳ್ತೇವೆ ಪ್ರಧಾನಮಂತ್ರಿ ನೇತೃತ್ವದ ಮಂತ್ರಿಮಂಡಲ, ಮುಖ್ಯಮಂತ್ರಿ ನೇತೃತ್ವದ ಮಂತ್ರಿಮಂಡಲ ಅಂತ ಹೇಳ್ತೀವಿ ಅಲ್ವಾ? ರಾಜ್ಯಪಾಲರು ಮಂತ್ರಿಮಂಡಲ ಸದಸ್ಯರನ್ನು ಮುಖ್ಯಮಂತ್ರಿಯಾಗಿ ಶಿಫಾರಸಿನ ಮೇರೆಗೆ ನೇಮಿಸ್ತಾರೆ, ಹೌದು, correct. And this is wrong answer. ಖಾತೆ ಹಂಚಿಕೆ ಯಾರು ಮಾಡೋದು? ಮುಖ್ಯಮಂತ್ರಿಗಳೇ ಮಾಡೋದು. ಓಕೆ, ಮುಖ್ಯಮಂತ್ರಿಗಳದ್ದು ಬೇರೆ ಬೇರೆ ಅಧಿಕಾರಗಳನ್ನ ಇಲ್ಲಿ ಕೊಟ್ಟಿದ್ದೀನಿ, ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ನೋಡ್ಕೊಳ್ಳಿ.
Fine, shall we move to next question? ಬನ್ನಿ. ಒಬ್ಬ ವ್ಯಕ್ತಿಯನ್ನು ಎರಡು ಅಥವಾ ಹೆಚ್ಚು ರಾಜ್ಯಗಳಿಗೆ ರಾಜ್ಯಪಾಲರನ್ನು ನೇಮಿಸಲು ಅವಕಾಶ ನೀಡಿದ ಸಂವಿಧಾನ ತಿದ್ದುಪಡಿ ಯಾವುದು? ನೋಡಿ, ಮೊದಲು ಒಬ್ಬರಿಗಿತ್ತು, ಯಾವ ಇಸ್ವಿಲಾಗುತ್ತೆ ಅದು ಗೊತ್ತಿರಲಿ, ಒಂದೊಂದ್ಸಲ ಇಸ್ವಿನೂ ಕೂಡ ಕೇಳ್ತಾನೆ. ಯಾವ ಸಂವಿಧಾನದ ತಿದ್ದುಪಡಿ? ವೆರಿ ಇಂಪಾರ್ಟೆಂಟ್ ಇದು. ಮುಖ್ಯಮಂತ್ರಿನ ಎರಡು ರಾಜ್ಯಗಳಿಗೆ, ಸಾರಿ, ರಾಜ್ಯಪಾಲರನ್ನ ಎರಡು ರಾಜ್ಯಗಳಿಗೆ ಮಾಡ್ಬೋದು ಅಂತ ಹೇಳ್ತಕ್ಕಂಥದ್ದು. ಎಸ್, ಕಮೆಂಟ್ ಮಾಡಿ ಸ್ನೇಹಿತರ, ಲೈಕ್ ಕೊಡಿ ವಿಡಿಯೋನ, ಇಷ್ಟ ಆಗಿದೆ ಶೇರ್ ಮಾಡಿ ವಿಡಿಯೋನ, ನಿಮ್ಮ ಸೋಷಿಯಲ್ ಮೀಡಿಯಾಗಳೆಲ್ಲರಿಗೂ ಕೂಡ ಹೆಲ್ಪ್ ಆಗಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೈಟ್ ಆನ್ಸರ್ ಏಳನೇ ತಿದ್ದುಪಡಿ. ಏಳನೇ ಹನ್ನೊಂದ ಏಳನೇ ತಿದ್ದುಪಡಿ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ. ನೋಡಿ, ಇವೆಲ್ಲ ಕವರ್ ಆಗಿದೆ ನಮ್ಮ ವಿಡಿಯೋಗಳಲ್ಲಿ, ಅಲ್ಲಿಂದ ತಂದಿರೋದು ಈ ಸ್ಲೈಡ್ಸ್ಗಳನ್ನ ನಾನು. ಒಬ್ಬ ವ್ಯಕ್ತಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ರಾಜ್ಯಗಳ ರಾಜ್ಯಪಾಲರಾಗಿ ಏಕಕಾಲದಲ್ಲಿ ಕಾರ್ಯನಿರ್ವಹಿಸುವುದೊಂದು ಸಾವಿರದ ಒಂಬೈನೂರ ಐವತ್ತಾರರ ಸಂವಿಧಾನದ ಏಳನೇ ತಿದ್ದುಪಡಿ ತರುವ ಮೂಲಕ ಮಾಡಿರ್ತಕ್ಕಂಥದ್ದು. ಓಕೆ, ನೂರ ಐವತ್ಮೂರನೇ ಒಂದು ವಿಧಿ ಹೇಳೋದು ಪ್ರತಿಯೊಂದು ರಾಜ್ಯ ರಾಜ್ಯಪಾಲ ಹೊಂದಿರಬೇಕು ಅಂತ. ಸೊ ಅದರ ಅಡಿಯಲ್ಲಿ ನಾವು ಇದನ್ನು ಸೇರಿಸ್ತಕ್ಕಂಥದ್ದು. ಫೈನ್. ಆಕ್ಚುಲಿ ಅವರ ನೇಮಕನ ಕೇಂದ್ರ ಸಚಿವ ಸಂಪುಟದ ಸಲಹೆ ಮೇರೆಗೆ ಸಂಬಂಧಪಟ್ಟ ರಾಜ್ಯದ ಮುಖ್ಯಮಂತ್ರಿಯೊಂದಿಗೆ ಸಮಾಲೋಚಿಸಿ ರಾಷ್ಟ್ರಪತಿಯವರು ರಾಜ್ಯಪಾಲ ನೇಮಿಸ್ತಾರೆ ಅಂತ ಇರ್ತಕ್ಕಂಥದ್ದು ಸಂವಿಧಾನದಲ್ಲಿ. ಓಕೆ, ರಾಜ್ಯದ ಮುಖ್ಯಮಂತ್ರಿಯೊಂದಿಗೆ ಸಮಾಲೋಚಿಸಿ ಅಂತ ಇರ್ತಕ್ಕಂಥದ್ದು. ಸ್ಟಾರ್ಟಿಂಗು ಒಂದ್ ಐದು ಯಾವಾಗ ಸ್ವತಂತ್ರ ಬಂತಲ್ಲ, ಒಂದ್ ಹತ್ತು ವರ್ಷ ಹದಿನೈದು ವರ್ಷ ತನಕ ಹಂಗೆ ಇದ್ದಿದ್ದು. ಓಕೆ, ನೋಡಿ, ನಮ್ಮ ಏನು ನಮ್ಮ ರಾಜ್ಯದ ಒಡೆಯರಿದ್ರು, ಅವರು ನಮ್ಮ ಸ್ವತಂತ್ರ ಬಂದಾಗ ನಮ್ಮ ಸ್ಟೇಟ್ನ ರಾಜ್ಯಪಾಲರಾಗಿದ್ರು. ಆಮೇಲೆ ಐದು ವರ್ಷ ಆದ್ಮೇಲೆ ಅವ್ರನ್ನ ಇದಕ್ಕೆ ಕಳಿಸಿದ್ರು, ಯಾವ್ರಿಗೆ, ಮದ್ರಾಸ್ ಅಂದ್ರೆ ಅಲ್ಲಿ ಚೆನ್ನೈನ ಅಲ್ಲಿ ರಾಜ್ಯಪಾಲರಾಗಿದ್ರು ಅಲ್ವಾ. ಸೊ ಅಂದ್ರೆ ಅವಾಗ ಆ ತರ ಕನ್ಸಲ್ಟ್ ಮಾಡ್ತಾ ಇದ್ರು. ಆದ್ರೆ ಇವಾಗ ಕನ್ಸಲ್ಟ್ ಮಾಡಲ್ಲ, ಬಟ್ ಅಲ್ಲಿ ಸಂವಿಧಾನದಲ್ಲಿ ಇದೆ. ಏಳನೇ ತಿದ್ದುಪಡಿ is the right answer. Next ನೋಡಿ, ಈ ತರ ಯೋಜನೆಗಳ ಬಗ್ಗೆ ನಾವು ಒಂದು ಯೋಜನೆಗಳನ್ನ ಸಪರೇಟ್ ವಿಡಿಯೋ ಮಾಡೋಕ್ಕಾಗಲ್ಲ, ಬಂದಿರತಕ್ಕಂಥ ಕ್ವಶನ್ಸ್ನ ಒಂದಷ್ಟು ನಾವು ಅರ್ಥಶಾಸ್ತ್ರದಲ್ಲಿ ಕವರ್ ಮಾಡೋಣ, ಒಂದಷ್ಟು ಈ ತರ ಸಂವಿಧಾನದಲ್ಲಿ, ಆ ರೀತಿ ನಾವು ಮಧ್ಯ ಮಧ್ಯ ಈಗೆಲ್ಲ ಪ್ರೀವಿಯಸ್ ವಿಡಿಯೋಗಳೆಲ್ಲ ನಾವು ಕವರ್ ಮಾಡಿದ್ದೀವಿ. ಇಲ್ಲಿ ನೋಡಿ, ಎಸ್ ಸಿ ಪ್ರಾಬಲ್ಯವಿರುವ ಗ್ರಾಮಗಳನ್ನು ಆದರ್ಶ ಗ್ರಾಮವನ್ನಾಗಿ ಅಭಿವೃದ್ಧಿಪಡಿಸುವುದು, ಎಸ್ ಸಿಗಳ ಸಾಮಾಜಿಕ ಆರ್ಥಿಕ ಸುಧಾರಣೆಗೆ ಜಿಲ್ಲಾ ರಾಜ್ಯ ಮಟ್ಟದ ಯೋಜನೆಗಳಿಗೆ ಸಹಾಯ ಧನ ಒದಗಿಸುವುದು, ಜೀವನೋಪಾಯದ ಉತ್ಪಾದನೆಗೆ ಅಗತ್ಯವಿರುವ ಆಸ್ತಿಗಳನ್ನು ಸ್ವಾಧೀನಪಡಿಸಿಕೊಳ್ಳಲು ಸೃಷ್ಟಿಸಲು ಫಲಾನುಭವಿಗಳು ತೆಗೆದುಕೊಂಡ ಸಾಲಗಳಿಗೆ ಹಣಕಾಸಿನ ನೆರವನ್ನು ನೀಡುವುದು. ಈ ಕೆಳಗಿನಲ್ಲಿ ಪ್ರಧಾನಮಂತ್ರಿಯ ಅನುಸೂಚಿತ ಜಾತಿ ಅಭ್ಯುದಯ ಯೋಜನಾ ಘಟಕ ಯಾವುದು? ಓಕೆ, ಕಾಂಪೋನೆಂಟ್ಸ್ ಆಫ್ ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಯೋಜನಾ P M A J A Y ಅಂತ ಕರಿತೀವಿ. ಈ ಸ್ಕೀಮ್ ಇವೆಲ್ಲ ಮಾಡಿದೀವಿ, ಕರೆಂಟ್ ಅಫೇರ್ಸ್ ಅಲ್ಲೂ ಇದೆ. ನಾವೇನು ಲಾಸ್ಟ್ ಒನ್ ಇಯರ್ದು ಮತ್ತು ಅದ್ರ ಲಾಸ್ಟ್ ಒನ್ ಇಯರ್ದು ಎಲ್ಲ ಪ್ಲೇಲಿಸ್ಟ್ ಇದೆ, ಅಲ್ಲೆಲ್ಲ ಇದೆ ಸ್ನೇಹಿತರೆ, ಹೋಗಿ ನೋಡ್ಬೋದು ನೀವು. ಸೊ ಯಾವುದು ಸರ್ಕಾರದ ಯೋಜನೆಗಳು ಅಂತ sir central government separate playlist ಇದೆ ನೋಡಿ. ಬೇಕು ಅಂದವ್ರು ಹೋಗಿ ರಿವಿಷನ್ ಮಾಡ್ಕೋಬೇಕು ಅಂದವರು ದಯವಿಟ್ಟು ನೋಡಿ. ಸೊ ಇವಾಗ ನಾನು ಈ ಕಂಪ್ಲೀಟ್ ಡೀಟೇಲ್ ಡಿಸ್ಕಸ್ ಮಾಡೋಕೆ ಹೋಗಲ್ಲ, ಈ ಸ್ಕೀಮ್ಸ್ ಆಲ್ರೆಡಿ ವಿಡಿಯೋ ಇದೆ. Okay, yes, all options are correct. ಇಲ್ಲಿ ಎ ಬಿ ಸಿ ಮೂರು ಕೂಡ ಕರೆಕ್ಟ್.
ಓಕೆ, ಸೊ ಒಂದಿಷ್ಟು ಇವತ್ತಿನ ವಿಡಿಯೋ ಡಿಸ್ಕಸ್ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎನಿ ಡೌಟ್ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ before ending the session. And also ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ನಿಮಗೆ ಅಲ್ಲೂ ಕೂಡ ನಾನು ವಿಡಿಯೋಸ್ಗಳನ್ನ ಶೇರ್ ಮಾಡ್ತೀವಿ. ಓಕೆ, ಅಲ್ಲೂ ಕೂಡ ನಿಮಗೆ ವಿಡಿಯೋಸ್ಗಳು, ಇಂಪಾರ್ಟೆಂಟ್ ವಿಡಿಯೋಸ್ಗಳು ಯಾವುದೇ ಬೇಕು ಎಕ್ಸಾಮ್ಸ್ಗೆ ಅವೆಲ್ಲ ಕೂಡ ಶೇರ್ ಮಾಡ್ತೀವಿ. ಮತ್ತು ಎಕ್ಸಾಮ್ ರಿಲೇಟೆಡ್ ಅಪ್ಡೇಟ್ಸ್ಗಳು ಕೊಡ್ತಾ ಇರ್ತೀವಿ, ಅಲ್ಲಿಂದ ಕೂಡ ತಾವು ನೋಡ್ಬೋದು. ಆ್ಯಂಡ್ Playlist link ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಅಲ್ಲಿ ನೋಡ್ಕೋಬೋದು. ನೆಕ್ಸ್ಟ್ ವಿಡಿಯೋದ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much.